ಹೊಂಬಲವಿಲ್ಲವ ಮದುವೆಗೆ ನಿನ್ನನು ಹುಮ್ಮನೆ ತೊಲಗೆನಲು.
ನಿನ್ನದಂತ ಕೀಲ್ ಕುದುರೆಯ ಭಾಗವತರ ಹತ್ರ ಹೋಗ್ಬೇಡ. No no no.
ಭಾಗವತ್ರೆ ಭಾಗವತ್ರೆ ಭಾಗವತ್ರೆ, ಹೂವನ್ನಿ ಮರರೆ, ಹೂವನ್ನಿ ಭಾಗವತ್ರೆ. ಆವಾಗ ಕಂಬಕ್ಕೆ ಮಂಡೆ ಕೊಟ್ಟರೆ ಅಂತ ಹೇಳಿದಲ್ಲ. ನನ್ನ ಕೈ ನಾನು ಕುಟ್ಕೊಂಡೆ, ನನ್ನ ಕೈ ನನ್ನ ಮಂಡೆ ಕುಟ್ಕೊಂಡೆ, ನನ್ನ ಕೈ ನನ್ನ ಮಂಡೆ ಕುಟ್ಕೊಂಡೆ.
ಭಾಗವತಣ್ಣ, ಮೈಮುಟ್ಟಿ ಮಾತಾಡಿಸ್ಬೇಡಿ, ಅದು ನಂದು.
ಒಳ್ಳೆ ಬಂತ ನೋಡಿ, ಒಳ್ಳೆ ಬಂತ ನೋಡಿ.
ಇಲ್ಲ ಮಾರೈತೆ,
ಎಂತದು ಹೇಳಿ ಕೇಳ್ತೇನೆ. ಇವನ್ ಮಾತ್ರ ಬಿಡ್ಲಿಕ್ಕಿಲ್ಲ ಭಾಗವತ್ರೆ, ಇವನ್ ಮಾತ್ರ
ಹೋಗಿ ಹಿಡ್ಕೋ,
ಬಾ, ಒಪ್ಪಿಕೊಂಡು ಕೊಳ್ಳುವಳಿ ಮಾಡುವ ಬಾ.
ಬಿಡ್ಬೇಡ.
ಹ್ಮ್ ಹಿಂಸೆ ಮಾಡ್ತೀಯಾ? ಹಿಂಸೆ ಮಾಡ್ತೀಯಾ? ಮಹಿಷ
ಏನಿಲ್ಲ.
ಕೊಪ್ಪಿದ ಕೋಣನೆ, ಕೊಪ್ಪಿದ ಕೋಣನೆ, ಕೊಪ್ಪಿದ ಕೋಣನೆ.
ಏನು ಹೇಳು? ಮಗಳ
ಹ್ಞೂ ಹೇಳಿ ಸಾಯ.
ಅಯ್ಯೋ ಬಾಪಚ್ಚಿ, ಓಡು ಮಗಲ ನೋವಾಯ್ತಾ? ಎಂತ ಆಗುದಿಲ್ಲ ಆಯ್ತಾ? ಯಪ್ಪ, ಬಾಡಿಗೆ ಕೊಡ್ಲ ಇದು.
ಒಂದು ಹೆಜ್ಜೆ ಮುಂದಿಟ್ಟದ್ದಾದ್ರೆ ಜಾಗ್ರತೆ, ಒಂದು ಹೆಜ್ಜೆ ಮುಂದಿಟ್ಟದ್ದಾದ್ರೆ ಜಾಗ್ರತೆ.
ಮೂರು ಹೆಜ್ಜೆ ಮುಂದಿದ್ದೇನೆ, ಏನು ಮಾಡ್ತೀಯ ಹೇಳು?
ಅಭಿನಯ ಮಾಡಿ ಸಾಯಬೇಡ. ಹ್ಞೂ ಅಂತ ತಲೆ ಆದ್ರೆ ಸಾಕು ನನಗೆ ಅಷ್ಟೇ.
ಬಾಡಿಗೆ ಕೊಡ್ಲ.
ಮಹಿಷ, ಮೂರು ಲೋಕಕ್ಕೂ ಕಂಟಕ ಸೃಷ್ಟಿಯಾಗಿ ಬರ್ತಿದ್ಯಾ?
ಏನು? ನಾನೇ.
ಮೂರು ಲೋಕಕ್ಕೂ ಕೂಡ ಕಂಟಕ ಸೃಷ್ಟಿಯಾಗಿ ಬರ್ತಿದ್ದೀಯಾ?
ಏನು ಹೇಳು?
ಹ್ಞೂ ಅಂತ ಹೇಳಿ ಸಾಯಷ್ಟೇ ಸಾಕ. ಇಂದ್ರಾದಿ ಸುಮನಸರೆಲ್ಲರೂ ಕೂಡ ಜಳಸಿ ಗಳಿಸಿದ್ಯಾ?
ನಾನೇ.
ಸೂರ್ಯ ಚಂದ್ರರ ಸಂಚಾರಕ್ಕೆ ತಡೆ ಒಡ್ಡಿದ್ದೀಯಾ?
ಗರ್ಗರ್ ಮಂಡಲ ಇವತ್ತಿಲ್ಲ.
ಸೂರ್ಯ ಚಂದ್ರರ ಸಂಚಾರಕ್ಕೆ ತಡೆ ಒಡ್ಡಿದ್ದೀಯಾ?
ಹೌದು.
ಸಾಯ ಸಾಯ.
ನೀವು ಯಾರಿಗೆಲ್ಲ ಹೂ ಅನ್ನೋದು?
ಪ್ರಶ್ನಿಸೋದಕ್ಕೆ ಬಂದವಳು ಸಾಮಾನ್ಯವಾದವಳಲ್ಲ,
ನೀ ಹೆಣ್ಣು ನಂಗೆ ಗೊತ್ತಾಯ್ತು.
ಸುರರ ಪಕ್ಷವನ್ನ ಅಂತೂ
ನೀ ಯಾವ ಪಕ್ಷದವಳಾದ್ರೂ ನನ್ಗೆ ಲೆಕ್ಕಕ್ಕಿಲ್ಲ.
ನಾನೇ ಅಷ್ಟಭುಜೆ, ಅಷ್ಟಭುಜೆ, ಅಷ್ಟಭುಜೆ.
ಏ ಹೌದಾ? ಸರಿ.
ಹ್ಞೂ ಅಂತೇಳಿ ಸಾಯ.
ಇದು ಒಳ್ಳೆ ಯಾಕೆ ಕೆಪ್ರಸ್ ಅಂತ ಆಗತ್ತೆ ಇದು?
ಅಯ್ಯೋನಿದೆ ಕುಂಕುಮ ವಾಹಿನಿ ಸಿಂಹವನ್ನು ಏರಿ ಅಷ್ಟಭುಜೆಯಾಗಿ ನಿನ್ನ ಒದಗಬೇಕಾಗಿ ಬಂದವಳು ನಾನೇ, ನಾನೇ.
ಹೂ ಆ
ಹ್ಞೂ ಅಂತೇಳಿ ಸಾಯ ನೀನು.
ಓ
ದೇವಿ ಸುರಪಾಲ,
ಅಮ್ಮ
ನೋಡಿದೆಯೇ ಕಂದ?
ನೋಡ್ತಾ ಇದ್ದೇನೆ. ಆಗ ತುಂಬಾ ಜನ ಇದ್ರು, ಈಗೆಲ್ಲ ಮನೆಗೆ ಹೋದ್ರು.
ಒಂಬತ್ತು ದಿನ ಕಾಲ ನಿರಂತರವಾಗಿ ಮಹಿಷನಲ್ಲಿ ಕಾಳಗವನ್ನು ಇಟ್ಟೆ.
ಆ ಜಯ ಜಯ.
ಹತ್ತನೇ ದಿನಕ್ಕೆ ಕೊಂದು ಕೆಡಗಿದ್ದೇನೆ.
ಹೌದಾ ಅಮ್ಮ?
ಒಂಬತ್ತು ದಿನದ ಕಾಲ ಮಹಿಷನಲ್ಲಿ ಹೋರಾಡಿದ ಕಾರಣಕ್ಕೆ ಮುಂಬರುವಂತ ದಿನದಲ್ಲಿ ನವರಾತ್ರಿಯನ್ನು ಆಗಿಸಿಕೊಂಡು ಬರಬೇಕು.
ಆ ಗಾಳ ಹಾಕಿದೆ. ಆ ಆ ಮುಂಗಾರು ಮಳೆ ಬರ್ತದೆ. ಸರಿ ಅಮ್ಮ.
ಹತ್ತನೇ ದಿನವೇ ವಿಜಯದಶಮಿಯನ್ನು ಆಗಿಸಿಕೊಂಡು ಬರಬೇಕು.
ಆ ಗೆದ್ದಿಗೆ ಬೀಜ ಹಾಕು. ಸರಿ ಅಮ್ಮ.
ಒಂದು ವೇಳೆ ನೀನು ನನ್ನನ್ನು ನೋಡದೇ ಹೋದಂತಾದ್ರೆ ನೇರವಾಗಿ ಬಾ, ನಡ್ಕೊಂಡೇ ಬಾ.
ಆ ಏನಾಗ್ತಿತ್ತು? ಆಯ್ತಮ್ಮ.
ಗೋವಿಂದಾದ್ರಿಗೆ ಬಂದು ಅನನ್ಯ ಭಕ್ತಿಯಿಂದ ನನ್ನನ್ನು ಧ್ಯಾನಿಸಿ ಅಂತಾದ್ರೆ ಪ್ರತ್ಯಕ್ಷಳಾಗುತ್ತೇನೆ, ಪ್ರತ್ಯಕ್ಷಳಾಗುತ್ತೇನೆ, ಪ್ರತ್ಯಕ್ಷಳಾಗುತ್ತೇನೆ.
ಅದೆಲ್ಲ ಬರ್ತದಮ್ಮ? ಆ ಆಯ್ತಮ್ಮ, ಅಡ್ಡಿಲ್ಲ.
ಪಕ್ಷ ಎಷ್ಟೊತ್ತಿ ಹೇಳದೆ ಹೇಳ್ತಾ ಇದ್ದ.
ಒಂದೇಳಿ ಸಾಯ್ಲಿಕ್ಕೆ ಏ
ಏ ಪ್ರೇಮ, ನೀನು ಒಳ್ಳೆ ಕಲಾವಿದೆ, ನಾನು ಒಳ್ಳೆ ಕಲಾವಿದನಾಗಿ ಬಂದಿದ್ದೇನೆ. ಈಗ ನನ್ನನ್ನು ಮದುವೆಯಾಗು ಬಾ.
ಏ ಭಿಕ್ಷುಕ, ಏ ಭಿಕ್ಷುಕ ಬೇಡವನೇ,
ಅಯ್ಯಯ್ಯೋ, ನನ್ನನ್ನು ಭಿಕ್ಷುಕ ಮಾಡಿ ಹಾಕಿದ್ಲಲ್ಲ.
ಭಾಗವತ್ರೆ, ಭಾಗವತ್, ನಾಳೆ ಆಟ ಸಾಲಿಗ್ರಾಮ.
ಎಂತ ಹೇಳಿ? ಹ್ಮ್ ಅದಕ್ಕೆ
ಭಾಗವತ್ರೆ, ಒಂದು ಇಪ್ಪತ್ತೈದು ಆಣೆ ಇದ್ರೆ ಕೊಡಿ, ಒಂದು ಇಪ್ಪತ್ತೈದು ಆಣೆ ಇದ್ರೆ ಕೊಡಿ, ಇಪ್ಪತ್ತೈದು ಆಣೆ ಇದ್ರೆ. ಎಂತ ಭಾಗವತ್ರೆ ಅಲ್ಪ ನೀವು, ಒಂದು ಹದಿನೈದು ರೂಪಾಯಿ ಹದಿನೈದು ಆಣೆ ಆದ್ರೂ ಇಲ್ವಾ ನಿಮ್ಮ ಹತ್ರ? ಎಂತ
ಅಬ್ಬ,
ಹತ್ತಾಣೆ
ಇದು ಒಳ್ಳೆ ಜೋಡಿ.
ಹೋದಲ್ಲಿ ಬರ್ತದೆ. ಇದೊಂದು ಶಬ್ದ ಸರಿ ಕೇಳಿ.
ನಿನಗಂತಲ್ಲ, ಆ ಶಬ್ದ ಯಾರಿಗಾದ್ರೂ ಸರಿ ಕೇಳಲೇಬೇಕು. ಯಾಕೆ ಗೊತ್ತುಂಟ? ಅದೆಷ್ಟೋ ಮಂದಿ, ಸಾವಿರಾರು ಮಂದಿ ಅಭಿಮಾನಿಗಳ ಹೃದಯ ಸಿಂಹಾಸನದಲ್ಲಿ ಚೆಂಡೆಯ ಗಂಡುಗಲಿ ಎನ್ನುವುದಾಗಿ ನಗಲ್ತೆಗೆ ಪಾತ್ರರಾದವರು ನಮ್ಮ ಶಿವಣ್ಣ. ಅವರ ಚೆಂಡೆಯ ಶಬ್ದ ಯಾರಿಗಾದ್ರೂ ಕೇಳ್ತದೆ. ನಾಗಲಿಂದ ಬೊಬ್ಬೆ ಹೊಡಿತಿದ್ದೆ, ಅದು ಮಾತ್ರ ನಿಂಗೆ ಕೇಳುವುದಿಲ್ಲ, ಬಿಟ್ರೆ ಉಳಿದೆಲ್ಲ ನಿಂಗೆ ಕೇಳ್ತದೆ.
ನವರಾತ್ರಿ ಕೋಣ ಅಲ್ಲ ಮದುವೆ ಆಗ್ಲಿಕ್ಕೆ, ಅಷ್ಟಮಿ ಅಲ್ಲ, ಅಷ್ಟಮಿ ಅಲ್ಲ, ಚೌತಿ ಅಲ್ಲ, ನವರಾತ್ರಿ ಅಲ್ಲ, ಚೌತಿ ಅಲ್ಲ, ನವರಾತ್ರಿ ಅಲ್ಲ, ನಿನ್ನಿಂದ ಮದುವೆ ಆಗುದಿಲ್ಲ, ನಾನು ಮದುವೆ ಆಗೋದಿಲ್ಲ, ಕಲಾವಿದನೇ ಅಲ್ಲ.
ಅಲ್ಲ, ಆಯ್ತು, ಅಲ್ಲ ಅಲ್ಲ ಅಲ್ಲ, ಅಯ್ಯೋ
ದೇವ್ರೇ, ನೀನ ನಾನು ಹೆದರೋದಲ್ಲ, ಒಂದು ಪ್ರಾಣಿಯಿಂದ ನನ್ನ ತಂಗಿಯ ಮಾನಭಂಗ ಆಗ್ತದೆ ಅಂತ.
ಬಾವ, ನಿನ್ನ ತಂಗಿ ಹತ್ರ ನಾನು ಮದುವೆ ಆಗ್ತೀಯ ಅಂತ ಕೇಳಿದೆ.
ವಾ ಹ ಹ
ಅದಕ್ಕೆ ಅವಳು ಹೇಳಿದ್ಲು, ನಿನ್ನನ್ನು ಮದುವೆ ಆಗುವುದು.
ಆಗ್ಲಿ, ಆ ಭಾಷೆಯನ್ನು ಕಲಿತಿಲ್ಲ ನೀನು.
ಹೌದು ಬಾವ,
ಒಮ್ಮೆ ಹೆದರಿದ್ದವು, ನಾನೇ ಹೆದರದೆ ಮತ್ತೆ ತಂಗಿ ಹೆದರದೆ ಇರ್ತಾಳ ನಿನ್ ನೋಡಿ. ಇದೆಂತ ವೇಷ ನಿನ್ನದು?
ಇದು ಮಹಿಷಾಸುರ, ಮಹಿಷಾಸುರ.
ಮಹಿಷಾಸುರನ?
ಹಾ, ನಿನ್ನ ತಂಗಿಯನ್ನು ಮದುವೆ ಆಗ್ಲಿಕ್ಕೆ ಅವಳೇ ಹೇಳಿದ್ದಲ್ಲ, ಕಲಾವಿದರನ್ನು ಮಾತ್ರ ಮದುವೆ ಆಗುವುದಂತ.
ಹಾ, ಯಾಕೆ? ಹಾ, ಹೌದೌದು.
ಹಾಗಾಗಿ ನಾ ಕಲಾವಿದನಾಗಿ ಬಂದಿದ್ದೇನೆ.
ಏ ದೇವ್ರೆ, ಆಗ್ಲಿ, ನಿನ್ನ ಪ್ರಯತ್ನಕ್ಕೊಂದು ಮೆಚ್ಚಬೇಕು ಪುಣ್ಯಾತ್ಮ.
ಯಪ್ಪ, ಹಾ,
ಆದ್ರೆ ನೀ ಪ್ರಯತ್ನ ಮಾಡಿದ್ದೌದು, ಫಲ ಕೊಡ್ಲಿಲ್ಲ. ಯಾಕೆ ಹೇಳು?
ಯಾಕೆ
ನೀ ಕಲಾವಿದಾಗಿ ಬಂದದ್ದು ಯಾವ ಕಲಾವಿದ?
ಮಹಿಷಾಸುರ?
ಅದೇ ಅಂದ್ರೆ ಯಕ್ಷಗಾನ ಕಲಾವಿದ ಆಗಿ ಬಂದ, ಅದೇ ಸಮಸ್ಯೆ ಆದದ್ದು.
ಹಾ,
ನಿನ್ ಲೆಕ್ಕದಲ್ಲಿ ಏನು ಯಕ್ಷಗಾನ ಕಲಾವಿದರಿಗೆ ಕರೆದು ಕರೆದು ಹೆಣ್ಣು ಕೊಡ್ತಾರೆ ಅಂತ ಮಾಡ್ಕೊಂಡ್ಯಾ?
ಮತ್ತೆ ಅವ್ರಿಗೆ ಎಷ್ಟು ಅಭಿಮಾನಿ ಇರ್ತರು, ರಾತ್ರಿ ಎಷ್ಟು ಚಪ್ಪಾಳೆ ಹೊಡಿತ್ರು.
ಅದೆಲ್ಲ ಅಭಿಮಾನಕ್ಕಷ್ಟೇ ಪುಣ್ಯಾತ್ಮ, ಅದು ಅದು ಬೇರೆ, ಬದುಕು ಬೇರೆ.
ಆ ಆ ಆ ಆ ಯಾಕೆ
ಹೌದೌದು, ಅವ್ರಿಗೆ ಕೊಡುವುದಿಲ್ಲ. ಯಾಕೆ? ಬಾಳ್ ಹೇಳಿದ್ರೆ ಮುಖ ಮೇಲ್ ಮಾಡಿ ಹೋಗಿದ್ರೆ.
ನಮ್ಮ ಮುಖಕ್ಕೆ ಬೀಳ್ತದೆ.
ಹೌದೌದು.
ಆ ಆ
ಅಂದ್ರೆ ಈ ಕಲಾವಿದರು ಅಂದ್ರೆ ಒಂದು ದಿವಸ ಮನೇಲಿರೋರಲ್ಲ, ದಿವಸ ಒಂದೊಂದು ಊರು ತಿರುಗುವವರು ಅವರು.
ಆ ಆ
ಆ ಹಬ್ಬ ಹುಣ್ಣಿಮೆ ಯಾವುದೇ ಇದ್ರು ಮನೇಲಿರುವಂತವ್ರಲ್ಲ.
ಹೌದು ಬಾವ,
ಇಂಥವ್ರಿಗೆ ಮತ್ತೆ ಸಂಸಾರ, ಹೆಂಡತಿ ಮಕ್ಕಳೆಲ್ಲ ಯಾಕೆ ಅನ್ನುವ ತೀರ್ಮಾನ ಮಾಡ್ಕೊಂಡು ಆ ರೀತಿ ಹೇಳುವವರೇ ಹೆಚ್ಚು.
ಆ ಹೌದು ಬಾವ, ಆ
ಏನ್ ಮಾಡುವ ಹೇಳು? ನಿಜವಾಗ್ಲೂ ಅವ್ರು ಏನು ಅಂತ ಗೊತ್ತಿದ್ದವರಿಗೆ ಗೊತ್ತು ಪುಣ್ಯಾತ್ಮ.
ಆ
ತಾನು ಹುಟ್ಟಿದವರು, ತನ್ನವರು, ಎನ್ನುವುದನ್ನೆಲ್ಲ ಮರೆತು ದೇಶದ ಗಡಿಯನ್ನ ಚಳಿ ಮಳೆ ಗಾಳಿಯನ್ನದೇ ಕಾಯುವಂತಹ ಸೈನಿಕನು ಒಂದೇ, ರಾತ್ರಿ ಹಗಲು ನಿದ್ದೆ ಬಿಟ್ಟು ಸಾವಿರಾರು ಜನರಿಗೆ ಸಂತೋಷ ಕೊಟ್ಟು ದಿನ ಒಂದೊಂದು ಊರು ತಿರುಗುವ yakshagana ಕಲಾವಿದನು ಒಂದೇ, ಗೊತ್ತುಂಟ?
ಹಾ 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 ಹೌದು ಬಾವ.
ಹೌದೌದು.
ಹಾ ಹಾ
ಆದ್ರೆ ಇದು ಗೊತ್ತಿದ್ದವರಿಗೆ ಗೊತ್ತು ಪುಣ್ಯಾತ್ಮ.
ಆದ್ರೆ ಬಾವ, ನನ್ಗೆ ಇವತ್ತೊಂದು ಪಾಠವೂ ಆಯಿತು, ಒಂದು ಸತ್ಯದ ಅರಿವೂ ಆಯಿತು.
ಹ ಹ ಆಗ್ಲಿ, ನಮ್ಮನೆಗೆ ಬಂದು ನಿಂಗೊಂದು ಪಾಠ ಆಯ್ತಲ್ಲ, ಧನ್ಯ ಮರಾಯ.
ಹೌದು ಬಾವ, ಯಕ್ಷಗಾನದ ವೇಷಭೂಷಣವನ್ನು ತೊಟ್ಟು ಎಲ್ಲಿ ಅಭಿನಯ ಮಾಡಬೇಕೋ ಅಲ್ಲಿ ಮಾತ್ರ ನಾವು ಅಭಿನಯವನ್ನ ಮಾಡಬೇಕು.
ಹ ಹ
ಯಾವ ಯಾವುದೋ ಮೆರವಣಿಗೆಗಳಲ್ಲಿ, ಮದುವೆಯ ಸಮಾರಂಭದಲ್ಲಿ, ಎಲ್ಲೆಲ್ಲಿಯೋ ಯಕ್ಷಗಾನದ ವೇಷಭೂಷಣ ಬಾಡಿಗೆಗೆ ಸಿಗ್ತದಂತ ಯಾವತ್ತೂ ನಾವು ಅದನ್ನು ಬೇರೆ ಕಡೆ ಬಳಸಬಾರದು, ಅದಕ್ಕೆ ಅವಮಾನ ಮಾಡಬಾರದೆನ್ನುವುದನ್ನ ನಾ ಇವತ್ತು ಕಲ್ತ್ಕೊಂಡೆ ಬಾವ.
ಖಂಡಿತ ಹೌದು.
ಆ
ಅದಕ್ಕಾಗಿ ಹೇಳ್ಬೇಕಾದ್ ನಿನ್ಗೂ ಅಲ್ಲ, ನಿಂಗೆ ಇದನ್ನ ಬಾಡಿಗೆ ಕೊಟ್ಟನಲ್ಲ ಅವ ಯಾರು ಅಂತ ಅವನು ಹುಡುಕ್ಬೇಕು ನಾವೀಗ.
ಆ ನಾ ಇವತ್ತು ಅವನಿಗೂ ಕಲಿಸ್ದೆ, ಅವನಿಗೆ ನಾ ಇದ್ರ ಬಾಡಿಗೆಯೇ ಕೊಡುವುದಿಲ್ಲ.
ಆಹಾ, ಪುಣ್ಯಾತ್ಮ, ಅವಳು ಕಲಾವಿದನ ಮೆಚ್ಕೊಳ್ಬೇಕು.
ಆ
ಹೌದು, ನೀನೇ ವೇಷ ಮಾಡ್ಕೊಂಡು ಈಗ ಮನೆ ಮನೆ ಬಂದ್ರೆ ಬೇಡು ಭಿಕ್ಷುಕ ಅಂತ ಹೇಳುದಿಲ್ವಾ?
ಹಾ ಹೌದು ಬಾವ.
ನೀನು ಎಲ್ಲಿ ನಿನ್ನ ಕಲೆಯನ್ನ ಪ್ರದರ್ಶನ ಮಾಡ್ತಾ ಇದ್ದೀಯೋ ಅಲ್ಲೇ ಬಂದು ನೋಡಿ ಅವಳು ಅಭಿಮಾನಿಯಾಗಿ ನಿನ್ನನ್ನು ಮೆಚ್ಚುವಾಗ ಮಾಡ್ಬೇಕು.
ಹಾ ಆಯ್ತು ಬಾವ,
ಇದಕ್ಕೂ ಹೆಚ್ಚಿನ ಉತ್ತಮ ಕಲಾವಿದಾಗಿ ಅವಳು ಎದ್ರಿ ಬಾ, ನಾನೇ ಮದುವೆ ಮಾಡಿಸ್ಕೊಡ್ತೇನೆ.
ಕಲಾವಿದ ಹಾಗೇ ಆಗ್ತೇನೆ.
ಹಾ
ಇನ್ನು ಬೆಳಗೋರಿಗೆ ಎಷ್ಟು ವೇಷ ಮಾಡುವುದಾದ್ರೂ ಅಡ್ಡಿಲ್ಲ, ಅಂದ್ರೆ ಇವತ್ತು ರಾತ್ರಿ ಅಲ್ಲ, ಇವತ್ತೇ ಉಳಿಸ್ಕೊಳ್ಬೇಕಂತ.
ಹಾ ಹಾ
ಇನ್ನು ಬೇರೆ ಬೇರೆ ವೇಷ ಮಾಡ್ಕೊಂಡು ಬಂದಾದ್ರು ನಿನ್ನ ತಂಗಿಯನ್ನು ಮದುವೆ ಆಗುದು ಆಗುದೇ.
ಹಾ ಹಾಗೆ ಆಗುತ್ತೆ.
ಬಾಡಿಗೆ ಕೊಡ್ಲಿಕ್ಕೆ ಬಿಡುದಿಲ್ಲ.
ಅವನಿಗೆ ಬಾಡಿಗೆ ಕೊಟ್ಟರೆ ಜಾಗ್ರತೆ, ನಾನು ಕಣ್ಣಿನ ಖರ್ಚು ಕೊಡೋದು ಯಾರೀಗ?
ಹಾ ಹಾ ಹಾ
ನೀ ನೀ ನೀನು ಈ ಏನಾದ್ರು ಮತ್ತೆ ಕೋಣ ಹುಲಿ ಸಿಂಹ ಮತ್ತೆ ಮಾಡ್ಕೊಂಡು ನಮ್ಮನೆ ಬಂದು ಮಕ್ಕಳೇ ಹಂಗೆಲ್ಲ ನಾನೇ ಓಡಿಸ್ತೇನೆ ನಿನ್ನ.
ಹಾ ಇಲ್ಲ, ನಾನು ಸಿಂಹ. ಆಯ್ತಲ್ಲ. ಹಾ ಹಾ
ಎನ್ನ ಪ್ರೇಯಸಿ ಚೆಲುವೆ ಅಂಬರ, ಎನ್ನ ಪ್ರೇಯಸಿ ಚೆಲುವೆ ಅಂಬರ, ಜನ್ಮದಿನವಿದು ಬಹಳ ಸುಂದರ. ಚಿನ್ನದ ಮನೆಯೊಳಗೆ ಸಂಭ್ರಮವನ್ನು ಮಾಡುವೆ, ಚಿನ್ನದ ಮನೆಯೊಳಗೆ ಸಂಭ್ರಮವನ್ನು ಮಾಡುವೆ.
ನಾಯ್ ನಾಯ್
ಇನ್ನಿಲ್ಲಿಗೆ ಬರುವಾಗ ಅಲ್ಲೊಂದ್ಸಲ ಕರೆದು ಬರ್ಬೇಕು ನನ್ನ ನೋಡು.
ಆಯ್ತಲ್ಲ, ನಾನು ಧರ್ಮಣ್ಣ.
ಮೊದಲೇ ನನ್ನ ಚಿಂತೆ ಹೇಳಿ ತೀರ, ಅದರೊಟ್ಟಿಗೆ ನಿಂದೊಂದು ರಗಳೆ ಮಹಾರಾಯ.
ರಗಳೆ ಅಲ್ಲ, ನಿನ್ ಚಿಂತೆ ಹಾಕಿ ನಂಗೂ ಒಂದು ಚಿಂತೆ ಉಂಟು.
ಸತ್ಯ ಹೇಳು, ಯಾವುದಾದ್ರೂ ಬಯಲಾಟದ ಮೇಳದ ಕಲಾವಿದ್ನ ನೀನು?
ಆ ಆ
ಕೆಲವು ದಿವಸದಿಂದ ನೋಡ್ತಾ ಇದ್ದೇನೆ, ಒಂದು ರೀತಿ ಯಕ್ಷಗಾನದ ವೇಷ ಮಾಡ್ಕೊಂಡು ತಿರುಗುತ್ತಾ ಇರ್ತೀಯ.
ಹೌದೌದು, ಇದು ನಂದು ನಂದೊಂದು ಪ್ರೀತಿ ಉಂಟಲ್ಲ,
ಎಂತದ ಪ್ರೀತಿಗೆ ವೇಷ ಯಾಕೆ?
ನಂದೊಂದು ಪೆಟ್ಟಿಗೆ ಉಂಟು.
ಯಾವ ಮೇಳದಲ್ಲಿ?
ಕಲಾವಿದ ಆದ ಮೇಲೂ ಪೆಟ್ಟಿಗೆ ಉಂಟು.
ಹ
ನಾ ಪೆಟ್ಟಿಗೆ ಸಿಕ್ಬೇಕಾದ್ರೂ ನಾ ಪೆಟ್ಟಿಗೆ ಕಲಾವಿದನೇ ಆಗಬೇಕು.
ಎಂತದು?
ನಂದು ಒಂದು ಚುಮು ಚುಮು ಚುಟು ಚುಟು.
ಚುಟು ಚುಟು ಚಟಿ ಚಟಿಯ?
ಹೌದಲ್ಲ, ನಾನು ಒಂದು ಹುಡುಗಿಯನ್ನು ಪ್ರೀತಿ ಮಾಡ್ತಾ ಇದ್ದೆ.
ಸತ್ಯ?
ಆ ಪ್ರೇಮ
ಯಾರು ಅವಳು? ಅದೇ ಪ್ರೇಮ ಯಾರ ಜೊತೆಯಲ್ಲಿ?
ಪ್ರೇಮ, ಅವಳ ಹೆಸರು ಪ್ರೇಮ.
ಹಾ
ನನಗೆ ಅವಳನ್ನು ನೋಡಿದ ಕ್ಷಣ ಉಕ್ಕೇರುತ್ತದೆ ಪ್ರೇಮ.
ಹಾ ಹಾ ಹಾ
ಆದ್ರೆ ನನ್ನದು ನನ್ನ ದುರಾದೃಷ್ಟ, ಅವಳಿಗೆ ನಾ ಇಷ್ಟವೇ ಇಲ್ಲ.
ಏನು?
ಅವಳಿಗೆ ಕಲಾವಿದರನ್ನು ಕಂಡ್ರೆ ತುಂಬಾ ಪ್ರೀತಿ. ಅವಳನ್ನು ಒಲಿಸಿಕೊಳ್ಬೇಕಂತ ನಾ ಕಲಾ ಮಹಿಷಾಸುರನಾಗಿ ವೇಷ ಮಾಡ್ಕೊಂಡು ಹೋದದ್ ಮಿತ್ರ.
ಕಲಾವಿದರ ಯೋಗ ಅದು.
ಹೌದು, ಸ್ವಲ್ಪ ತಡ, ಇವನೊಂದು ಕೆಳಗಿಟ್ಕಂತೆ ತಲೆ ಅನಿತಪ್ಪ ಆಗ್ಲಿಂದ. ಅಣ್ಣ ನೀ ಇಲ್ಲೇ ಎಲ್ಲಿಗೆ ಹೋಗ್ಬೇಡ.
ಏ ಎಲ್ಲಾದ್ರೂ ಓಡೋದ್ರವ.
ಅವ ಎಲ್ಲಿಗೆ ಹೋಗ್ತಾ? ಬಾಡಿಗೆ ಕೊಟ್ಟರಲ್ಲ ನಾವು ಹೋಗುದು, ಅಲ್ಲೇ ಇರು. ದೇವ್ರ ಸುದ್ದಿ ಆಗ್ತಾ ಆಚೀಚೆ ಹೋದ್ರೆ ಅಲ್ಲೇ ಇರ್ತಾವ.
ಹ್ಮ್ ಏ
ಮಿತ್ರ, ಇದು ಒಪ್ಲಿಲ್ಲ.
ಅಲ್ಲ, ಒಪ್ಪಿದ್ಲ? ನಿನಗೆ ಹಿಂದೂ ಮುಂದು ಯಾರು ಇಲ್ಲ ಮಹಾರಾಯ.
ಹೌದು,
ಸರಿಯಾಗಿ ಕೇಳಿದ್ರೆ ಅಪ್ಪಮ್ಮನೂ ಇಲ್ಲ.
ಹಾಗೆ ಹೇಳ್ಬೇಡ ಮಿತ್ರ.
ಯಾಕೆ?
ನಿಮಗೆ ಗೊತ್ತಿರುವುದು ಇಷ್ಟೇ, ನಾನೊಬ್ಬ ಅನಾಥ, ನನ್ನ ಅಪ್ಪ ಅಮ್ಮ ಯಾರು ಅಂತ ನನಗೂ ಗೊತ್ತಿಲ್ಲ ಅಂತ ಗೊತ್ತುಂಟು ಮಿತ್ರ.
ಹ್ಮ್ ಹ್ಮ್ ಯಾರು ನಿನ್ನ ಅಪ್ಪಮ್ಮ?
ನಮ್ಮ ಅಪ್ಪಯ್ಯ ತಮಿಳ್ನಾಡಿನವರು, ಅಮ್ಮ ಬಿಜಾಪುರದವರು.
ಎತ್ತಣ ಮಾಮರ ಎತ್ತಣ ಕೋಗಿಲೆ.
ಎತ್ತಣ ಬಿಜಾಪುರ, ಎತ್ತಣ ತಮಿಳ್ನಾಡು.
ಅದೇ ಒಂದಾದದ್ದು ಹೇಗೆ ಅಂತ.
ನಮ್ಮ ಅಪ್ಪಯ್ಯ ತಮಿಳ್ನಾಡಿನಿಂದ ಕೋಳಿ ವ್ಯಾಪಾರ ಮಾಡ್ಕೊಂಡು ಇಲ್ಲಿಗೆ ಬಂದದ್ದು.
ಹ್ಮ್
ಅಮ್ಮ ಬಿಜಾಪುರದಿಂದ ಹೆದ್ದಾರಿ ಅಗಲೀಕರಣಕ್ಕೆ ಹೊಂಡ ತೆಗಿಲಿಕ್ಕೆ ಬಂದದ್ದು.
ಹ್ಮ್
ಅಮ್ಮ ಒಂದಿನ ಹೊಂಡದೊಳಗೆ ಕೂತ್ಕೊಂಡು ಗೈಟಿ ಚಿಪ್ಪಿಯಲ್ಲಿ ಹೊಂಡ ತೆಗೀತಾ ಇದ್ಲ. ಅಷ್ಟೊತ್ತಿಗೆ ಅಪ್ಪಯ್ಯ ಕೋಳಿ ವ್ಯಾಪಾರ ಮಾಡ್ಕೊಂಡು ಬರುವಾಗ ಅಪ್ಪಯ್ಯನ ಕೈಯಿಂದ ಗಿಳಿರಾಜ್ ಕೋಳಿ ಮರಿ ಒಂದು ತಪ್ಪಿ ಆ ಹೊಂಡದೊಳಗೆ ಹೋಗ್ಬಿಟ್ಟು, ನಮ್ಮಮ್ಮ ಕೋಳಿಯನ್ನ ಎತ್ಕೊಂಡು ಹೀಗೆ ಮೇಲೆ ಬರುವಾಗ ಅಪ್ಪಯ್ಯನಿಗೂ ಅಮ್ಮನಿಗೂ ಪ್ರೀತಿ ಪ್ರೇಮ ಪ್ರಣಯವಾಗಿ ಈ ಧರ್ಮಣ್ಣ ಎನ್ನುವಂತ ಪುಣ್ಯ ಪುರುಷನ ಜನನ.
ಪುಣ್ಯ ಪುರುಷ ಆಗಲಿ. ಇದೊಂದು ಕೋಳಿಯ ಕತೆ ಅಂತ ಆಯ್ತು.
ಒಂದು ಮೊಟ್ಟೆಯ ಕತೆ ಭಾಗ ಎರಡು. ಹೌದು ಮಿತ್ರ. ಮಿತ್ರ,
ನೀ ಹುಟ್ಟಿದ ಮೇಲೆ ಅಪ್ಪ ಅಮ್ಮ ತೀರ್ಕೊಂಡ್ರು.
ಹಾ, ಅವರು ಇಹಲೋಕದ ತೀರ್ಥಯಾತ್ರೆಯನ್ನೇ ಪೂರೈಸಿ ಬಿಟ್ಟದ್ದು.
ಎಂತಹ ಪುಣ್ಯ ಪುರುಷ. ಹಾ
ಅವರಿಗೆ ಬೇಗ ಆಗ್ಲಿಕ್ಕಾದ ಕಾರಣ ನಿಧಾನ ಆದರು.
ನಿಧಾನ ಆದ.
ಹಾ ಹೌದು ಮಿತ್ರ.
ಏ ಧರ್ಮಣ್ಣ, ನೀನು ಹೇಗೆ ಒಬ್ಬಳನ್ನ ಪ್ರೀತಿಸ್ತಾ ಇದ್ದೀಯೋ ನಾನು ಹಾಗೆಯೋ.
ಆ ಆ
ನಾನು ಪ್ರೇಮದ ಪಾಶದಲ್ಲಿ ಸಿಲುಕಿದ್ದೇನೆ.
ಆ ವಿಷಯ ನಂಗೆ ಗೊತ್ತುಂಟು.
ಅಂಬರ, ಹಾ ನಾಳೆ ಅಂತ ಹೇಳಿದ್ರೆ ಅವಳ ಜನ್ಮದಿನ.
ಆ ಅಮರಕ್ಕ. ಆ ಆ ಆ
ಇಷ್ಟು ವರ್ಷ ಆಯ್ತು ನೋಡು, ಅವಳಿಗಾಗಿ ನಾ ಏನೂ ಕೊಟ್ಟದಿಲ್ಲ.
ಆ
ಯಾಕೆಂದ್ರೆ ಕೊಡುವ ಸಾಮರ್ಥ್ಯವೂ ನನ್ನ ಹತ್ರ ಇರಲಿಲ್ಲ.
ಆ ಆ
ಈಗ ಹಾಗಲ್ಲ, ಅರಮನ ಅರಮನೆಯಲ್ಲೊಂದು ಸ್ಥಾನ ಸಿಕ್ಕಿದೆ, ಕೈಲಾದಷ್ಟು ಸಂಪಾದನೆ ಮಾಡಿದ್ದೇನೆ.
ಹೌದು. ಆ
ನಾ ಸಂಪಾದನೆ ಮಾಡಿದ ಹಣದಲ್ಲಿ ನಾಳೆಯ ದಿವಸ ವಿಜೃಂಭಣೆಯಿಂದ ಅವಳ ಜನ್ಮದಿನವನ್ನು ಆಚರಿಸುತ್ತೇನೆ. ಅದನ್ನ ನೋಡಿ ಅವಳಿಗೆ ಹರ್ಷಾಘಾತವಾಗಬೇಕು.
ಮಿತ್ರ, ಅವಳಿಗೆ ಹರ್ಷಾಘಾತ ಆಗ್ತದೋ ಇಲ್ವೋ ನಂಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾ ಹೇಳುವ ವಿಷಯ ಕೇಳಿದ್ರೆ ನಿನಗೆ ಹೃದಯಾಘಾತ ಅಂತೂ ಖಂಡಿತ ಆಗ್ತದೆ.
ಎಂತದಕ್ಕ?
ಮುಂದಿನ ದಿವಸದಲ್ಲಿ ಅಂಬರಳ ಕುತ್ತಿಗೆಗೆ ತಾಳಿಯನ್ನು ಕಟ್ಟುವವ ನೀನೇ ಅಂತ ನೀ ಕನಸು ಕಟ್ಟಿದ್ಯಲ್ಲ, ಸರಿಯಾಗಿ ನೆನಪಿಡು.
ನಾನೇ. ಯಾವುದು?
ಒಂದಲ್ಲ ಒಂದು ದಿವಸ ಅಂಬರಳಿಗೆ ನೀ ತಾಳಿ ಕಟ್ಟುವಾಗ ಅವಳು ಹೇಳಿಯೇ ಹೇಳ್ತಾಳೆ, ಓ ನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಹ್ಮ್ ಏನಂತ?
ಮೇಲೆ ಹಿಂಗ್ತಾಳೆ.
ನೀನಲ್ಲ ಅಂತ ಹೇಳುವುದಲ್ಲ, ನೀನೇ ನಲ್ಲ ಅಂತ ಹೇಳ್ತಾಳೆ.
ಆ ಇಲ್ಲ ಮಿತ್ರ, ಯಾವ ಕಾರಣಕ್ಕೂ ಮೀನಿನ ಹೆಜ್ಜೆಯನ್ನು ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಈ ಪ್ರಪಂಚದಲ್ಲಿ ಯಾರ ಕೈಯಿಂದಲೂ ಸಾಧ್ಯವಿಲ್ಲ.
ಯಾಕಿಲ್ಲ? ಹ್ಮ್ ಏನಂತ?
ಅದಕ್ಕೆ ಬಲ್ಲವರು ಹೇಳಿದ್ದಲ್ಲವೇ, ನದಿ ಮೂಲ, ಋಷಿ ಮೂಲ, ಹಾಜ್ ಮೂಲ, ಆ ಆದಿ ಮೂಲ, ಇದನ್ನು ಕಂಡು ಹುಡುಕಲಿಕ್ಕೆ ಯಾರ ಕೈಯಿಂದಲೂ ಆಗುವುದಿಲ್ಲವಂತೆ.
ಆದಿಮೂಲ. ಹ
ಹಾಗಾಗಿ ಸತ್ಯ ವಿಷಯವನ್ನೇ ಹೇಳ್ತೇನೆ ಮಿತ್ರ,
ಏನು?
ಅಂಬರ ಒಳ್ಳೆಯವಳಲ್ಲ ಮಿತ್ರ.
ಏಯ್,
ಸರಿ ಬಾ.
ಸುಮ್ಮನೆ ಏನಾದ್ರೂ ಹೇಳ್ತಾ ಇರಬೇಡ.
ಇಲ್ಲ ಮಿತ್ರ,
ಒಳ್ಳೆಯವಳ ಅಲ್ಲ ಅಲ್ಲ ಎನ್ನುವುದಕ್ಕೆ ಸಾಕ್ಷಿ ಅಂತದ್ದು.
ನನ್ನಲ್ಲಿ ಪ್ರಬಲವಾದ ಸಾಕ್ಷಿಯೇ ಉಂಟು ಮಿತ್ರ.
ಏನು ಸಾಕ್ಷಿ ಕೊಡ್ತೀಯ ನೀನು? ಅವಳು ಹೇಗೆ ಅಂತ ನನಗೆ ಗೊತ್ತುಂಟು.
ನಂಗೂ ಗೊತ್ತುಂಟು, ಕಣ್ಣಾರೆ ಕಂಡವಳೇ ನಾನು.
ಏನು?
ಆವತ್ತು ಆ ಮಹಾರಾಜ ಔತಣಕೂಟವನ್ನ ಏರ್ಪಡಿಸಿದ್ದೇನೆ ಬಾ ಅಂಬರ ಅಂದಾಕ್ಷಣ ನೇರ ಅವನ ಹಿಂದೆ ಹೋದವಳು ಅಂಬರ.
ಹಾ, ಆ ವಿಷಯವ ಅವಳಾಗಿ ಹೋದದ್ದಲ್ಲ, ನಾನೇ ಒತ್ತಾಯ ಮಾಡಿ ಕಳುಹಿಸಿಕೊಟ್ಟದ್ದು.
ಆ
ಹೋಗುವುದಿಲ್ಲ ಅಂತ ಹಠ ಹಿಡಿದ್ಲು.
ನಿಂಗೆ ಅರ್ಥ ಗೊತ್ತಾಗುದಿಲ್ಲ, ಮಳ್ಳೆ ನೀನು.
ಮಳ್ಳ ನೀನು, ನಾನಲ್ಲ.
ಅಲ್ಲ ಮಿತ್ರ, ಸತ್ಯ ಅಂತ ನಂಬು ಮಿತ್ರ.
ಏನು?
ಇವತ್ತು ನೀ ಇಲ್ಲಿ ನಿನ್ನ ಅಂಬರಳಿಗೋಸ್ಕರ ಹುಟ್ಟಿದಬ್ಬದ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀಯ.
ಹ್ಮ್ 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 ಹ್ಮ್
ಆದರೆ ಆ ಮಹಾರಾಜ ನಿನಗಿಂತ ಹೆಚ್ಚಿಗೆ ಹಣವನ್ನ ವ್ಯವಿಸಿ ಅಲ್ಲಿ ಅಂಬರಳ ಹುಟ್ಟಿದ ಹಬ್ಬದ ಕಾರ್ಯಕ್ರಮ ಏರ್ಪಡಿಸಿದ್ದಾನೆ.
ಹಾ, ಏರ್ಪಡಿಸ್ಲಿ. ನನ್ನ ಅಂಬರ ಹಣಕ್ಕೆ ಬೆಲೆ ಕೊಡುವವಳಲ್ಲ, ನನ್ನ ಮನಸ್ಸಿಗೆ ಬೆಲೆ ಕೊಡುವವಳವಳು.
ಹಣ ಅಲ್ಲ, ಅವಳಿಂದ ತಿರುಗಿದ್ರೆ ದಾರಿ ಬದಿ ಹಣ ಹಾಕ್ತೀನಿ.
ಹ್ಮ್ ಏಯ್, ಏನಾದ್ರೂ ಮಾತಾಡಬೇಡ.
ಇಲ್ಲ ಮಿತ್ರ, ಅಂಬರ ಒಳ್ಳೆಯವಳಲ್ಲ.
ಯಾಕೆ?
ಮಹಾರಾಜ ಕರೆದಾಕ್ಷಣ ನೇರ ಅವನ ಹಿಂದೆ ಹೋಗಿದ್ದಾಳೆ. ಅಲ್ಲಿ ಔತಣ ಕೂಟದಲ್ಲಿ ಭಾಗಿಯಾಗಿದ್ದಾಳೆ. ಅಂಬರ ಒಳ್ಳೆಯವಳಲ್ಲ ಮಿತ್ರ, ಅವಳು ಕೆಟ್ಟವಳು, ನಂಬಬೇಡ, ಹಾಳಾಗಿ ಹೋಗ್ತಿ ಮಿತ್ರ.
ನಾಲಿಗೆ ಕತ್ತರಿಸಿ ಬಿಡ್ತೇನೆ. ನನ್ನ ಅಂಬರಳ ಕುರಿತಾಗಿ ಇಲ್ಲ ಸಲ್ಲದ ಮಾತಾಡಿದರೆ ಜಾಗ್ರತೆ. ಅವಳು ಏನು ಅಂತ ನಿನಗೊತ್ತೇನೋ? ದೇವಲೋಕದಿಂದ ಇಳಿದು ಬಂದ ದೇವತೆ ಅವಳು. ಆ ದೇವರೇ ನನಗೆ ಕೊಟ್ಟ ವರ ಅದು. ಅಂತ ಅಂಬರಳ ಸರಿ ಇಲ್ಲ ಅಂತ ಹೇಳಿದ್ರೆ ನಿನ್ನ ಎದೆಯನ್ನು ಸೀಳಿ ಬಿಡ್ತೇನೆ. ಜಾಗ್ರತೆ, ಮಾತಾಡುವಾಗ ಎಚ್ಚರ ಇರಲಿ. ಮಿತ್ರ ಅಂತ ನೋಡುವುದಿಲ್ಲ.
ನನ್ನ ಮಿತ್ರ ಇಷ್ಟು ಕೋಪಗೊಂಡದ್ದನ್ನು ಯಾವತ್ತೂ ನಾ ಕಂಡವನಲ್ಲ. ಸಿಟ್ಟು ಮಾಡಿಕೊಂಡು ಹೋದ್ನಲ್ಲ, ನಾನು ಅವನ ಹಿಂದೆ ಹೋಗ್ತೆ. ಇವ ಎಲ್ಲೋದ? ಓಣಣ್ಣ, ಓಣಣ್ಣ, ಅವನವರು ಹೆದರ್ಕೊಂಡು ನಿಮ್ ಕೆಳ ಬಂದ್ಬಿಟ್ಟಿಲ್ಲ. ಕಳ್ಳ ಎಂತ ಅಡ್ಡಿಲ್ಲ ಆಯ್ತಾ? ಚೀಕಳ್ಳ ಬಾ.